ಇದು ಬಹಳ ದೊಡ್ಡ ಬಿಡುಗಡೆ. ಬಿಜೆಪಿ ಮ್ಯಾಗ ಯಾವಾಗಲೂ ಒಂದು ಅಪವಾದ ಏನಪ್ಪಾ ಅಂದ್ರ, ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನ ತಿದ್ದುಪಡಿ ಮಾಡ್ತಾರೆ. ಅವ ಹಾಪ್ಮ್ಯಾನ್ ರಾಜು ರಾಹುಲ್ ಗಾಂಧಿ ಅವನ ಮೆದುಳು ಹಿಂದೈತೋ ಹಿಂದೈತೋ ಗೊತ್ತಿಲ್ಲ. ಒಂದು ಹೋಗೋಣ ಲೋಕಸಭಾದಾಗ ಒಂದು ಸಂವಿಧಾನ ಒಳಗೇನು ಪೇಜ್ ಹಾಕೋದ ಗೊತ್ತಿಲ್ಲ, ಏನೇನು ಅಂಬೇಡ್ಕರ್ ಅವ್ರು ಬರ್ತಾರ ಅಂತ ಗೊತ್ತಿಲ್ಲ. ಯಾಕಂದ್ರೆ ಗೊತ್ತ ಹೆಂಗಿರ್ತದ, ಪಟಾಕಿಯಿಂದ ಬಂಗಾರ ಮಾಡ್ತೀನಿ, ಜಿಲೇಬಿ ಫ್ಯಾಕ್ಟ್ರಿ ತೆಗಿತೀನಿ, ಇವನ್ ತಲೆ ಐತಿದ್ರೆ ಜಿಲೇಬಿ ಫ್ಯಾಕ್ಟ್ರಿ ಎಲ್ಲ ಮಾಡಿದಂದ್ರೆ ರಾಯಚೂರ್ನಾಗ ಯಾವ್ದಾರ ದುರ್ಗವ್ವ ದ್ಯಾಮ ಜಾತ್ರೆಗೆ ಬೆಲ್ಲದ ಜಿಲೇಬಿ ಮಾಡ್ಕೊಂಡ್ ಕೂತಿರ್ತಾರೆ ಹೆಣ್ಣು ಹೆಣ್ಮಕ್ಳು. ಅಲ್ಲಿ ತಿಂತೀವಪ್ಪ, ಇವ ಫ್ಯಾಕ್ಟ್ರಿ ತೆಗಿತಾರ. ಹೊಲದಾಗ ನದಿಯೊಳಗೆ ಹಿಂಗ ಹಿಂಗ ಊರ್ತಾರ ಏನು ಜಿಲೇಬಿ, ಅದು ಹಿಂಗ್ ದೊಡ್ಡ ಗಿಡ ಆಗಿ ಜಿಲೇಬಿ ಬಿಡ್ತದೆ. ಅಂತ ಪುಣ್ಯಾತ್ಮ ಸಂವಿಧಾನ ಬಗ್ಗೆ ಬಹಳ ಮಾತಾಡ್ತಾರೆ ನಮ್ಮ ವಿರುದ್ಧ. ಬಿಜೆಪಿ ಬಂದ ಸಂವಿಧಾನ ಚೇಂಜ್ ಆಗ್ತದೆ, ಇದು ಎಷ್ಟು ದಿವಸ ಸುಳ್ಳು ಹೇಳುದು. ಅಟಲ್ ಬಿಹಾರಿ ವಾಜಪೇಯಿ ಸರ್ಕಾರ ನಾನೇ ಮಂತ್ರಿ ಇದ್ದೆ, ಆರು ಆರೂವರೆ ವರ್ಷ ಸರ್ಕಾರ ಇತ್ತು. ಸಂವಿಧಾನ ಏನಾದ್ರು ಬದಲಾವಣೆ ಮಾಡಿದ್ವಿ ಅಂದ್ರೆ ನಾವು. ಇವತ್ತು ನರೇಂದ್ರ ಮೋದಿ ಅವರು ಹತ್ತು ವರ್ಷ ಮುಗಿಸಿ ಇವತ್ತು ಹನ್ನೊಂದನೇ ವರ್ಷ ಅದಾರ. ಸಂವಿಧಾನ ಎಲ್ಲೇನು ಬದಲಾವಣೆ ಮಾಡಿವೆ? ನಮ್ದೇ ಮೆಜಾರಿಟಿ ಇತ್ತಲ್ಲ, ಈ ಸಲ ಮೆಜಾರಿಟಿ ಕಡಿಮೆ ಇರ್ಬೋದು. ಮುನ್ನೂರ ಮೂರು ಸೀಟ್ ಇದ್ದಾಗ ನಾವು ಸಂವಿಧಾನ ಬದಲಾವಣೆನೇ ಮಾಡಿಲ್ಲ. ಈ ದೇಶನಾಗ ದೊಡ್ಡ ವ್ಯವಸ್ಥಿತವಾಗಿ ಸಂಚು ನಡೆದದೆ. ನಿಮ್ಗೆಲ್ಲ ಗೊತ್ತಿರ್ಲಿ, ಜಮ್ಮು ಕಾಶ್ಮೀರದಲ್ಲಿ ಮುನ್ನೂರ ಎಪ್ಪತ್ತನೇ ಕಾನೂನು ಇತ್ತು. ಯಾರು ಮಾಡಿದ್ದದು? ವಿಶೇಷ ಸ್ಥಾನಮಾನ ಯಾರು ಕೊಟ್ಟಿದ್ದು? ಬಿಜೆಪಿ ನೆಹರು ಕೊಟ್ಟಿತ್ತಲ್ಲ. ಜವಾಹರ್ಲಾಲ್ ನೆಹರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನಸ್ಸಿನ ವಿರುದ್ಧ ಆ ಕಾನೂನು ತಂದ್ರು. ಏನೈತ ಆ ಕಾನೂನಾಗ ಏನೇನಿತ್ತು? ಅಲ್ಲಿ ಮೀಸಲಾತಿ ಇರ್ಲಿಲ್ಲ. ಗ್ರಾಮ ಪಂಚಾಯತಿ ಹಿಡಿದು M L A M P ತನ ಯಾವ ಎಸ್ ಸಿ ಎಸ್ ಟಿ ಜನಾಂಗದವರು M L A M P ಆಗ್ಲಿಕ್ಕೆ ಸಾಧ್ಯ ಇರ್ಲಿಲ್ಲ. ಸರ್ಕಾರಿ ನೌಕರದ ನೌಕರಿಯಲ್ಲಿ ಮೀಸಲಾತಿ ಇರ್ಲಿಲ್ಲ. ಇಲ್ಲಿಯ ಜನ ಅಲ್ಲಿ ಹೋಗಿ ಆಸ್ತಿ ತಗೊಳಕ್ ಬರ್ತಿರ್ಲಿಲ್ಲ. ಅವರು ಕಾಶ್ಮೀರದವರು ಇಲ್ಲಿ ಆಸ್ತಿ ತಗೋಬಹುದು, ಅಲ್ಲಿ ಹೆಣ್ಣಾಗ್ಲಕ್ ಬರ್ತಿದ್ದಿಲ್ಲ. ಇದು ಮಾಡಿದವ್ರು ಯಾರು? ಜವಾಹರ್ಲಾಲ್ ನೆಹರು ಅಲ್ಲ. ಅವತ್ತು ಅಂಬೇಡ್ಕರ್ ವಿರೋಧ ಮಾಡಿದ್ರು ಅದಕ್ಕೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಪ್ಪಿದ್ದಿಲ್ಲ. ಆ ಶೇಖ್ ಅಬ್ದುಲ್ಲಾ, ಪಂಡಿತ್ ಜವಾಹರ್ಲಾಲ್ ನೆಹರು ಇಬ್ರು ಕೂಡಿ ಗಾಂಧಿ ಕಡೆಯಿಂದ ಪ್ರೆಷರ್ ಮಾಡಿಸಿ ಆರ್ಟಿಕಲ್ ತ್ರೀ ಸೆವೆಂಟಿ ತಂದ್ರು. ಒಂದು ವೇಳೆ ಇವತ್ತೇನಾರ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆಗದೇ ಹೋಗಿದ್ರೆ ಇವತ್ತು ಜಮ್ಮು ಕಾಶ್ಮೀರದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಮೋದಿಯವರು ತೆಗೆದೇ ಹೋಗಿದ್ರೆ ಒಬ್ಬ S C S T M L A ಆಗ್ಲಿಕ್ಕೆ ಸಾಧ್ಯವಿಲ್ಲ. ಮೊನ್ನೆ ಜಮ್ಮು ಕಾಶ್ಮೀರದ ಚುನಾವಣೆ ಆದ್ರೆ ಐದು ಮಂದಿ ಎಸ್ ಸಿ ಎಸ್ ಟಿ ಅವರು ಇವತ್ತು ಎಂ ಎಲ್ ಎ ಆಗ್ಲಿಕ್ಕೆ ಸಾಧ್ಯ ಆಗಿದ್ದೆ ನರೇಂದ್ರ ಮೋದಿ ಅವರಿಂದ. ಇದು ನಾವು ತಿಳ್ಕೋಬೇಕು. ಸಂವಿಧಾನ ಏನ್ ಚೇಂಜ್ ಮಾಡಿದ್ಯಪ್ಪ? ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮನಸ್ಸಿನ ವಿರುದ್ಧ ಏನೇನದ ಅದನ್ನೆಲ್ಲ ಚೇಂಜ್ ಮಾಡಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನೇ ಈ ದೇಶದ ಹಿಡಿದು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ವಕ್ಫ್ ಅನ್ನುವಂಥ ಶಬ್ದನೇ ಇಲ್ಲ. ಇದು ನಾ ಹೇಳ್ತಾ ಇಲ್ಲ ಮಕ್ಕಳೇ, ಎರಡು ಮೂರು ದಿವಸದ ಹಿಂದೆ ನಮ್ಮ ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೇಳಿದ್ದಾರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬರೆದ ಸಂವಿಧಾನದಲ್ಲಿ ವಕ್ಫ್ ಇಲ್ಲ ಅಂದ್ರೆ ನಾವು ಅದನ್ನ ಕಿತ್ತಿ ಹೋಗಿದ್ವಿ ಅನ್ನೋಂಥ ಮಾತನ್ನ ಇವತ್ತು ನರೇಂದ್ರ ಮೋದಿ ಅವರು. ಇದಕ್ಕೆಲ್ಲರಿಗೂ ಒಪ್ಪಿಗೆ ಇದೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದೇ ಸಂವಿಧಾನ ಅಂತಿಮ ಅನ್ನೋದಕ್ಕೆಲ್ಲರಿಗೂ ಒಪ್ಪಿಗೆ ಇದೆಯಾ? ಪುಣ್ಯಾತ್ಮ ಅಂಬೇಡ್ಕರ್ ಎಷ್ಟು ಮುಂದಾಲೋಚನೆ ಇತ್ತು. ನಾನು ವಿಧಾನಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ, ಸಂವಿಧಾನ ಬಗ್ಗೆ ನಮ್ಮ ವಿಶ್ವೇಶ್ವರ ಹೆಗಡೆ ಅವರ ಅವಕಾಶ ಕೊಟ್ಟಿದ್ದೆ ನಮ್ಗೆ. ನಾವು ಆ ವಿಧಾನಸಭೆಯಲ್ಲಿ ಹೇಳಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಹಿಂದಾಗಿದ್ದು, ಈಗ ನಡೀತಾ ಇರೋದು, ಮುಂದಿಂದು ತ್ರಿಕಾಲ ಜ್ಞಾನಿ ಅಂತ ಹೇಳಿದ್ದೆ ನಾನು. ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳಿದ್ರು. ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಒಂದು ಪುಸ್ತಕ ಬರೆದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, the partition of Pakistan ಅಂತ ಹೇಳಿ. ಅವ್ರು ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೇ ಬರೆದ ಪುಸ್ತಕ, ಎಷ್ಟು ದಿವಸ ಮುಚ್ಚಿಟ್ಟಿದ್ರು ಅದನ್ನ. ನಮ್ಮ ದೇಶದ ಜನರಿಗೆ ಅಂಬೇಡ್ಕರ್ ಅವರ ನಿಜವಾದ ವಿಚಾರಗಳನ್ನೇ ತಿಳಿಸುವಂತದ್ದನ್ನು ಮಾಡಿರ್ಲಿಲ್ಲ ಕಾಂಗ್ರೆಸ್ನವರು. ಇವತ್ತೆಲ್ಲ ಕಡೆ ನೀವು ತೆಗೆದು ನೋಡ್ರಿ, the part ಈ ಈ ಬುಕ್ ಸಿಗುದಿಲ್ಲ, ಎಲ್ಲೆಲ್ಲಿ ಎಷ್ಟು ಬುಕ್ ಬರ್ದ ಖಾಲಿ ಆಗಿಬಿಡ್ತಾವ. ನಾ ಅದನ್ನ ತೆಗೆದು ನಮ್ಮ ವಿಶ್ವೇಶ್ವರ ಹೆಗಡೆ ಅವರು ಭಾಷಣ ಕೊಟ್ಟಾಗ ನಾನು ಮಾತಾಡಿ ಹೇಳಿದೆ, ಅಂಬೇಡ್ಕರ್ ಅವತ್ತು ಪ್ರಿಯಾಂಕಾ ಖರ್ಗೆ ಇದ್ರು, ಎಸ್ ಸಿ ಮಹಾದೇವಪ್ಪ ಇದ್ರು, ಸಿದ್ದರಾಮಯ್ಯ ಕೊಟ್ಟಿದ್ರು, ವಿರೋಧ ಪಕ್ಷನಾಗ ಸಿದ್ದರಾಮಯ್ಯ ಇದ್ರು, ಇಲ್ಲ ಸಾರಿ ಎಸ್ ಸಿ ಮಹಾದೇವಪ್ಪ ಇದ್ದಿಲ್ಲ, ಪ್ರಿಯಾಂಕ್ ಖರ್ಗೆ ಇದ್ರು. ಅಲ್ಲಿ ನಮ್ಮ ಚಾಮರಾಜನಗರದ ಒಬ್ಬ ದಲಿತ ಎಂ ಎಲ್ ಎ ನಮ್ಮ ಬಿಜೆಪಿಗೆ ಸೇರ್ತಾರ, ಬಿ ಎಸ್ ಪಿ ಆರಿಸಿ ಬಂದವರು ಆ ಮಹೇಶ್ ಎಲ್ಲರಿದ್ರು. ನಾ ಹೇಳದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಹೇಳಿದ್ರಪ್ಪ ಹತ್ತೊಂಬತ್ತು ನೂರ ನಲವತ್ತೆರಡರಾಗ, ಭಾರತ ಮತ್ತು ಪಾಕಿಸ್ತಾನ ಎರಡು ದೇಶ ದ್ವಿರಾಷ್ಟ್ರ ವಿಚಾರಕ್ಕೆ ನಂದು ವಿರೋಧ ಇದೆ. ಇದು ಅಂಬೇಡ್ಕರ್ ಅವರು ಹೇಳಿದ್ರು. ಮುಂದೆ ಅಂಬೇಡ್ಕರ್ ಅವರು ಆ ಪುಸ್ತಕದಲ್ಲಿ ಬರ್ದಾರೆ, ಒಂದು ವೇಳೆ ನೀವು ಭಾರತ ಪಾಕಿಸ್ತಾನ ಎರಡು ರಾಷ್ಟ್ರ ಮಾಡುವಂತ ಚಿಂತನೆ ಮಾಡ್ತಿದ್ರೆ ಇಲ್ಲಿರುವಂತ ಮುಸಲ್ಮಾನರನ್ನ ಪಾಕಿಸ್ತಾನ ಕೊಟ್ಟು ಕಳಿಸ್ರಿ, ಪಾಕಿಸ್ತಾನದಾಗಿಂತ ಹಿಂದೂ ದಲಿತರನ್ನೆಲ್ಲ ಭಾರತಕ್ಕೆ ತಗೊಂಡು ಬರ್ರಿ ಅಂತ ಹೇಳಿದವರು ಮೊದಲಿಗರು ಬಾಬಾ ಸಾಹೇಬ್ ಅಂಬೇಡ್ಕರ್. ಅದನ್ನ ಯಾಕೆ ಹೇಳಿದ್ರು ಅನ್ನೋದು ಬರೆದಿದ್ದಾರೆ. ಇಸ್ಲಾಂದಲ್ಲಿ ಬಾಯಿ ಬಾಯಿ ಇಲ್ಲೇ ಇಲ್ಲ, ನೀವೇ ಸುಮ್ಮನೆ ಬಾಯಿ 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 ಅನ್ಕೋತೀರಿ. ನೀವು ಯಾವ ಇರುತ್ತನ ನಿಮ್ಮ ಒಡೆ ನಿಮ್ಮ ಮನೆ ಮ್ಯಾಗ ಕಲ್ಲು ಬೀಳುವೆ, ನಿಮ್ಮ ಗುಡ ಗುಂಡಾರ ಒಡೆಯವ್ರೆ, ನಿಮ್ ನೋಡೋ ದಾಂಧಿ ಇರುವುದೇ. ಅವತ್ತು ಅಂಬೇಡ್ಕರ್ ಹೇಳಿದ್ದು ಸತ್ಯ ಆಗ್ಲಾಕತ್ತಿಲ್ಲ, ಸತ್ಯ ಆಗ್ಲಾಕತ್ತಿಲ್ಲ. ಅಂಬೇಡ್ಕರ್ ಅವ್ರು ಹೇಳಿದ್ರು. ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡ್ಲಿಲ್ಲ. ಆ ಪುಣ್ಯಾತ್ಮ ಅಂಬೇಡ್ಕರ್ ತೀರ್ಕೊಂಡ್ರೆ ದೆಹಲಿಯಲ್ಲಿ ನಾಲಾಯಕ ಕಾಂಗ್ರೆಸ್ ಒಂದು ನೂರು ರೂಪಾಯಿ ನೂರು ಜಾಗ ಕೊಟ್ಟಿದ್ರು ಆ ಪುಣ್ಯಾತ್ಮ. ನಾ ಅದಕ್ಕೆ ಹೇಳ್ತೀನಿ ಪ್ರತಿಯೊಂದು ಭಾಷಣದಲ್ಲಿ, ಇವತ್ತೇನದೆ ಈ ದೇಶದಲ್ಲಿ ಸತ್ಯ ಮಾತಾಡಿದಂತ ವ್ಯಕ್ತಿ, ನೇರವಾಗಿ ಮಾತಾಡಿದಂತ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಅವ್ರು ಹೇಳಿದ್ದು, ಅವ್ರು ಹೇಳ್ತಾರೆ, ಚರಕ ಸುತ್ತದಿಂದ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಈ ದೇಶಕ್ಕೆ ಏನಾದ್ರು ಸ್ವಾತಂತ್ರ್ಯ ಸಿಕ್ಕಿದ್ರೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅಂತ ಉಗ್ರವಾದಿಗಳಿಂದ ಅನ್ನುವಂತ ಮಾತನ್ನ ಬಾಬಾ ಸಾಹೇಬ್ ಹೇಳಿದ್ದಾರೆ. ಇವತ್ತು ನಾವ್ ಏನ್ ಬದಲಾವಣೆ ಮಾಡಿ ಅಂಬೇಡ್ಕರ್ ಇವತ್ತು ವಕಫ್ ಇಲ್ಲ, ನಾವು ಅದನ್ನ ವಕಫ್ ಎಲ್ಲ ತೆಗಿತೀವಿ ಅಂತ ನಮ್ಮ ಪ್ರಧಾನಮಂತ್ರಿಗೆ ತಪ್ಪೈತೇನ್ರಿ? ಪ್ರಧಾನಮಂತ್ರಿಗಳದು ಪ್ರಮೋಷನ್ದಾಗ ಮೀಸಲಾತಿ ಕೊಟ್ಟರು ವಾಜಪೇಯಿ ಸರ್ಕಾರ. ದಲಿತರಿಗೆ ಎಷ್ಟು ಜನ ಇವತ್ತು ನೀ ನೋಡಿ ಕರ್ನಾಟಕದಲ್ಲಿ ಒಳ ಏನು ಒಳ ಮೀಸಲಾತಿ ಬಂದಾಗ ಎಷ್ಟಿಗೆ ಹೆಚ್ಚು ಮಾಡಿದವ್ರು ಯಾರು? ಬೊಮ್ಮಾಯಿ ಸರ್ಕಾರ ನಮ್ಮದು, ಹೌದಾ ಇಲ್ಲ? ಹೋಗ್ತಿರಿಲ್ಲೋ? ಮೂರು ಪರ್ಸೆಂಟ್ ಇತ್ತಲ್ರಿ ನಮ್ಮ ಎಷ್ಟು ಜನಾಂಗಕ್ಕೆ, ಈಗ ಎಟ್ಟದ ನಾವು ಮಾಡಿದ. ಬಂಧುಗಳೇ, ಇದನ್ನ ಎಲ್ಲ ಎಲ್ಲಾ ಸಮುದಾಯ ತಿಳ್ಕೋಬೇಕು. ಯಾವಾಗ ಅಂಬೇಡ್ಕರ್ ಅವರಿಗೆ ಭಾರತ ರತ್ನ ಕೊಡ್ಲಿಲ್ಲ ನೋಡಿ, ಪಂಡಿತ್ ಜವಾಹರ್ಲಾಲ್ ನೆಹರು ಪ್ರಧಾನಮಂತ್ರಿ ತಾನೇ ಭಾರತ ರತ್ನ ತಗೊಂಡ, ನಮ್ಮ ತಾಯಿಗೆ ಕೊಳ್ಳಾಕ ತಗೊಂಡ್ಬಿಟ್ಟ ಭಾರತ ರತ್ನ. ಅಲ್ಲಿಂದ ಯಾರು ಬಂದ್ರು? ಇಂದಿರಾ ಗಾಂಧಿ ಬಂದ್ರು, ಆಕಿನೂ ತಾನೇ ಹಾಕೊಂಡು ಅವರೇ ಚಪ್ಪಾಳೆ ಹಿಡಿದ್ರು. ಶ್ರೀಮತಿ ಇಂದಿರಾ ಗಾಂಧಿಗೆ ಭಾರತ ರತ್ನ ಕೊಳ್ಳಲಾಯ್ತು, ಹೊಡಿದು ಹಾರ. ಮುಂದೆ ರಾಜೀವ್ ಗಾಂಧಿ ಬಂದ, ಅವನು ಭಾರತ ರತ್ನ. ವಾಜಪೇಯಿ ಅದ್ವಾನಿ ಇದ್ದಂತ ಮೊರಾರ್ಜಿ ಭಾಯಿ ದೇಸಾಯಿ ಕಾಲಕ್ಕೆ ಇವತ್ತು ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಿಕ್ಕಿದ್ದು ಅನ್ನೋಂಥದ್ದು ಎಲ್ಲಾರು ನೆನಪಿಡಬೇಕು.
ಇವತ್ತೇನಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀವು ಹೋಗ್ರಿ ದಿಲ್ಲಿಗೆ, ನಾವು ಹೋಗಿದ್ವಿ ಅವ್ರ ಮನೆಗೆ, ಎಲ್ಲಿ ಅವ್ರ ಕೊನೆ ಉಸಿರು ಅದಾರಲ್ಲ ಆ ಮನೆಗೆ ಹೋಗ್ರಿ, ಅದನ್ನ ಮ್ಯೂಸಿಯಂ ಮಾಡ್ಯಾರ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾರು? ನರೇಂದ್ರ ಭಾಯಿ ಮೋದಿ ಅವರು. ಅವ್ರು ಲಂಡನ್ದಲ್ಲಿ ಕಲ್ತ ಏನೋ ರೂಮ್ ಇತ್ತು, ಅದನ್ನ ಜೀರ್ಣೋದ್ಧಾರ ಮಾಡ್ಯಾರ. ಆ ಪುಣ್ಯಾತ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಂತ್ಯಕ್ರಿಯೆಗೆ ಜಾಗ ಕೊಡ್ಲಿಲ್ಲ ದಿಲ್ಲಿಯಲ್ಲಿ. ಅಷ್ಟೇ ಅಲ್ಲ, ಅವರ ಪಾರ್ಥಿವ ಶರೀರವನ್ನ ಮುಂಬೈಗೆ ತರಲಿಕ್ಕೆ ವಿಮಾನ ಕೊಡ್ಲಿಲ್ಲ. ಅಂಬೇಡ್ಕರ್ ಅವರ ಒಂದು ಕಾರ್ ಇತ್ತು, ಆ ಕಾರ್ ಮಾರಿ ಅಂಬೇಡ್ಕರ್ ಅವರ ಹಿಂದಿನವರು ಇಂಡಿಯನ್ ಏರ್ಲೈನ್ಸ್ಗೆ ರೊಕ್ಕ ತುಂಬಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಮುಂಬೈಗೆ ತಗೊಂಡ್ ಬರ್ತಾರೆ. ಅವ್ರ ಅಂತ್ಯಕ್ರಿಯೆ ಎಲ್ಲಿ ಮಾಡ್ತಾರೆ? ಚೌಪಾಟಿಯಲ್ಲಿ. ಎಲ್ಲಿಯೂ ಅವ್ರದ್ದೇನು ನೆನಪು ಉಳಿಬಾರ್ದು ಒಂದು ಚೌಪಾಟಿಯಲ್ಲಿ ಸಮುದ್ರದಲ್ಲಿ ಅಂತ್ಯಕ್ರಿಯೆ ಆಗ್ತದೆ. ಈ ಅಯೋಗ್ಯರು ನಮಗ್ ಹೇಳ್ತಾರೆ ನಾವು ಅಂಬೇಡ್ಕರ್ ವಿರೋಧಿ, ಸಂವಿಧಾನ ವಿರೋಧಿ. ಇದು ಎಷ್ಟು ದಿವಸ ನಾಟಕ ಕಂಪನಿ ನಡೀತದೆ. ಅದು rahul ಗಾಂಧಿಗೆ ಅದೇನು ಕೊಡ್ತಾರೆ? ಸೋನಿಯಾ ಗಾಂಧಿಗೆ ಏನ್ ಕೊಡ್ತಾರೆ? ರಾಹುಲ್ ಗಾಂಧಿಗೆ ಏನ್ ಕೊಡ್ತದ?